ಹಾಯ್ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಲ್ವಾ? Welcome back to Lanchanas lifestyle. ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿಯಾಗಿ ವಿಡಿಯೋ ನೋಡಿ, ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಮಿಸ್ ಮಾಡದೆ ರೆಸಿಪಿಯನ್ನು ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ಹೇಗೆ ಬಂತು ಅಂತ. ಮಳೆಗಾಲ ಶುರುವಾಯಿತು, ಸೊ ಬಿಸಿ ಬಿಸಿಯಾಗಿ ರುಚಿ ರುಚಿಯಾಗಿ ಸಾಫ್ಟಾಗಿರೋ ಅಂಥ ತೆಳುವಾಗಿರೋ ಅಂಥ ರೊಟ್ಟಿ ಯಾರಿಗೆ ತಾನೇ ಇಷ್ಟ ಆಗೋದಿಲ್ಲ. ಮಸಾಲೆ ರೊಟ್ಟಿ ಅಂದರೆ ಆಹಾ ಮಾಡಿ ಅಂತ ಹೇಳ್ತಾರೆ. ಸೊ ಅದೇ ರೀತಿಯಾಗಿ ಟೇಸ್ಟಿಯಾಗಿ ಈಸಿ ಅಂದರೆ ಈಸಿಯಾಗಿ ಮಾಡೋ ಅಂಥ ಮಸಾಲ ರೊಟ್ಟಿ ರೆಸಿಪಿ ನಿಮ್ಮ ಲಾಂಛನಾಸ್ ಲೈಫ್ ಸ್ಟೈಲ್ನಲ್ಲಿ. ಬನ್ನಿ, ಹೇಗೆ ಮಾಡೋದು, ಏನೆಲ್ಲ ಬೇಕು, ಈಸಿ ಮೆಥಡ್ ಏನೇನು ಅಂತ ನೋಡ್ಕೊಂಡು ಬರೋಣವಾ. ಇದೊಂದು ಹೋಳಿಗೆ ಪೇಪರ್ನ ಮಿಸ್ ಮಾಡದೆ ಮನೆಯಲ್ಲಿ ಇಟ್ಕೊಳ್ಳಿ ಸ್ನೇಹಿತರೆ, ಈಸಿಯಾಗಿ ಆಗತ್ತೆ. ಹೋಳಿಗೆ ಪೇಪರ್ ಇಲ್ಲ ಅಂದರೆ ಒಂದು ಕಾಟನ್ ಕರ್ಚೀಫ್ ಮೇಲೆ ಬೇಕಾದರೂ ಈ ಒಂದು ರೊಟ್ಟಿಯನ್ನು ತಟ್ಕೊಳ್ಬೋದು. ಒಂದು ಬೌಲಷ್ಟು, ಸುಮಾರು ಒಂದು 1/4 kg ಅಷ್ಟು ನಾನಿಲ್ಲಿ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಮನೇಲಿ ಮಾಡಿರೋದಾದರೂ ಪರವಾಗಿಲ್ಲ, ಆಚೆದಾದರೂ ಪರವಾಗಿಲ್ಲ. ಮೂಲಂಗಿ ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು. ಮಳೆಗಾಲದಲ್ಲಿ ಸ್ವಲ್ಪ ಸೊಪ್ಪುಗಳನ್ನು ನೋಡಿಕೊಂಡು ಬಳಸಿ, ಅದರಲ್ಲಿ ಮಣ್ಣು ಎಲ್ಲ ಜಾಸ್ತಿ ಇರತ್ತೆ. ಕಡಲೆ ಬೀಜನ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಇದು ಹುರಿದಿರೋದಲ್ಲ ಸ್ನೇಹಿತರೆ, ಹಾಗೆ ಸ್ವಲ್ಪ ತರಿ ತರಿಯಾಗಿ ಮಿಕ್ಸಿ ಮಾಡಿರೋದು. ಒಂದು ಫೈನ್ ಚಾಪ್ ಆಗಿರೋಂಥ ಈರುಳ್ಳಿ, ಸಬ್ಸಿಗೆ ಸೊಪ್ಪು, ನುಗ್ಗೆ ಸೊಪ್ಪು. ನುಗ್ಗೆ ಸೊಪ್ಪು ಆಪ್ಷನಲ್ ಸ್ನೇಹಿತರೆ, ಎಲ್ಲ ಕಡೆಯೂ ಸಿಗೋದಿಲ್ಲ. ಸೊ ಸಿಕ್ಕಿದ್ರೆ ಮಿಸ್ ಮಾಡದೆ ಹಾಕಿ. ಕ್ಯಾರೋಟ್, ಕರಿಬೇವಿನ ಸೊಪ್ಪು, ಫೈನ್ ಚಾಪ್ ಆಗಿರೋ ಅಂಥ ಹಸಿಮೆಣಸಿನ್ಕಾಯಿ. ಖಾರಕ್ಕೆ ತಕ್ಕನಾಗಿ ನೀವು ಹಸಿಮೆಣಸಿನ್ಕಾಯಿನ ಹಾಕ್ಕೊಳ್ಬೋದು. ಹಸಿ ಕಾಯಿ ತುರಿ, ರುಚಿಗೆ ಉಪ್ಪು, ಸ್ವಲ್ಪ ಜೀರಿಗೆ ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ನೀವು ಜೀರಿಗೆ ನಮಗೆ ಆ ಥರ ಬೇಡ ಅಂದರೆ ಪುಡಿ ಬೇಕಾದರೂ ಹಾಕ್ಕೊಳ್ಬೋದು. ನಿಮಗೆ ಜೀರಿಗೆ ಫ್ಲೇವರ್ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಬಟ್ ಹಾಕಿದ್ರೆ ಒಂದೊಳ್ಳೆ ಟೇಸ್ಟ್ ಬರುತ್ತೆ. ಇದನ್ನು ಡ್ರೈ ಆಗಿ ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ತರಕಾರಿ, ಹಿಟ್ಟು ಎಲ್ಲ ಪ್ರತಿಯೊಂದು ಹೊಂದ್ಕೊಳ್ಳೋ ಥರ ನೋಡಿ ಈ ರೀತಿಯಾಗಿ. ಇವಾಗ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಸ್ವಲ್ಪ ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ತೆಳುವಾಗಿ ಕಲಿಸ್ಕೊಳ್ಳೋಣ. ಯಾಕಂದರೆ ನಾವಿಲ್ಲಿ ಕೈನಲ್ಲಿ ತಟ್ತಾ ಇರೋದ್ರಿಂದ ಗಟ್ಟಿ ಇದ್ದರೆ ಅಷ್ಟು ನೀಟಾಗಿ ತಟ್ಟೋದಕ್ಕಾಗಲ್ಲ. ಅದಕ್ಕೋಸ್ಕರ ನೋಡಿ ಈ ಒಂದು ಕನ್ಸಿಸ್ಟೆನ್ಸಿನಲ್ಲಿದ್ದರೆ ಸಾಕು.
ಇಲ್ಲಿ ಹೋಳಿಗೆ ಪೇಪರ್ ತೊಗೊಂಡಿದ್ದೀನಿ. ಅದಕ್ಕೆ ನೀರು ಹಾಕಿಲ್ಲ, ಎಣ್ಣೆ ಹಾಕಿಲ್ಲ, ಏನೂ ಇಲ್ಲ. ಮಾಮೂಲು ನಿಮ್ಮ ಮನೆಯಲ್ಲಿ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಉಂಡೆನ ಪ್ರಿಪೇರ್ ಮಾಡಿಕೊಂಡು ತೆಳುವಾಗಿ ಬೇಕಾದರೂ ನೀವು ತಟ್ಕೊಬೋದು. ಇಲ್ಲ ಸ್ವಲ್ಪ ದಪ್ಪನಾಗಿ ತಿಂತಾರೆ ನಮ್ಮ ಮನೆಯಲ್ಲಿ, ಅಷ್ಟು ಕ್ರಿಸ್ಪಿ ಥರ ಇಷ್ಟ ಆಗೋದಿಲ್ಲ ಅಂತ ಹೇಳಿದ್ರೆ ನೀವು ಸ್ವಲ್ಪ ದಪ್ಪ ಬೇಕಾದರೂ ತಟ್ಬೋದು. ನಾನಿಲ್ಲಿ ಮೀಡಿಯಮ್ ಆಗಿ ತಟ್ತಾ ಇದ್ದೀನಿ. ಈ ಕಡೆ ತೆಳುವಾಗಿಯೂ ಇಲ್ಲ, ಈ ಕಡೆ ದಪ್ಪನಾಗಿಯೂ ಇಲ್ಲ, ಆ ರೀತಿಯಾಗಿ ತಟ್ತಾ ಇದ್ದೀನಿ. ನನಗೂ ಅಷ್ಟು ಕ್ರಿಸ್ಪಿ ಇಷ್ಟ ಆಗೋದಿಲ್ಲ. ಅಕ್ಕಿ ರೊಟ್ಟಿ ಅಂದರೆ ಬಾಯಿಗಿಟ್ಟರೆ ಕರ್ಗೋಗಬೇಕು, ರುಚಿ ನಾವು ತಿಂದಾದ್ಮೇಲೆ ಕೂಡ ಒಂದು ನಾಲ್ಗೆ ಮೇಲೆ ಇರಬೇಕು ಸ್ನೇಹಿತರೆ, ಆ ರೀತಿಯಾಗಿರಬೇಕು. ಮನೆಯಲ್ಲಿ ಆಚೆ ಯಾರಾದರೂ ರೊಟ್ಟಿ ಫ್ರೆಂಡ್ ಸರ್ಕಲ್ ಆಗ್ಬೋದು, ಮಕ್ಕಳಿಗೆಲ್ಲ ಲಂಚ್ ಬಾಕ್ಸಿಗೆ ಹಾಕ್ಕೊಡ್ತೀವಿ. ಅವ್ರ ಮನೇಲಿ ಅಮ್ಮ ಮಾಡಿದರು ಏನು ಚೆನ್ನಾಗಿತ್ತು ಮಮ್ಮಿ, ನೀವು ನಮ್ಮ ಮನೇಲಿ ಮಾಡಿ ಅಂತ ಹೇಳಬೇಕು. ಆ ರೀತಿ ಇರಬೇಕು ನಾವು ಮಾಡೋ ಅಂಥ ತಿಂಡಿಗಳು. ಸೊ ನನಗಂತೂ ಆ ರೀತಿಯಾಗಿ ನಾನು ತಿನ್ನೋದಕ್ಕಿಂತ ನಾನು ಮಾಡಿಕೊಟ್ಟಿರೋ ತಿಂಡಿನ ಬೇರೆಯವ್ರು ತಿಂದು ಹೇಳ್ತಾರಲ್ವ ತುಂಬ ಚೆನ್ನಾಗಿದೆ ಅಂತ, ಅದನ್ನು ಕೇಳೋದಕ್ಕೆ ಒಂದು ಖುಷಿ ಸ್ನೇಹಿತರೆ. ನೋಡಿ, ಈ ಅಳತೆನಲ್ಲಿ ನಾನು ಮೀಡಿಯಮ್ ಇದರಲ್ಲಿ ತಟ್ಬಿಟ್ಟು ನಾನು ತವಾ ಮೇಲೆ ಹಾಕಿದ್ದೀನಿ. ನೀವಿಲ್ಲಿ ಎಣ್ಣೆ, ತುಪ್ಪ ಏನು ಬೇಕಾದರೂ ಹಾಕ್ಕೊಳ್ಬೋದು. ನಾನು ಒಂದು ಸೈಡ್ ಮಾತ್ರ ಹಾಕ್ತಾಯಿದ್ದೀನಿ ಎಣ್ಣೆನ, ಎರಡು ಸೈಡು ಹಾಕಬೇಕಂತ ಏನೂ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಎಲ್ಲೂ ಕೂಡ ಡ್ಯಾಮೇಜ್ ಕೂಡ ಆಗೋದಿಲ್ಲ, ಎಲ್ಲೂ ಕಿತ್ತೋಯ್ತು ಬಿಟ್ಟೋಯ್ತು ಆ ಥರ ಏನೂ ಅನಿಸೋದಿಲ್ಲ. ಬಿಗಿನರ್ಸ್ ಇದ್ದರೂ ಕೂಡ ಅಷ್ಟೇ, ಅವ್ರಿಗೂ ಕೂಡ ತುಂಬ ಚೆನ್ನಾಗಿ ಈ ಒಂದು ರೆಸಿಪಿ ಬಂದುಬಿಡತ್ತೆ ಸ್ನೇಹಿತರೆ. ನಿಮ್ಮೆಲ್ಲರಿಗೂ ಕೂಡ ಈ ಒಂದು ಅಕ್ಕಿ ರೊಟ್ಟಿ, ಅಕ್ಕಿ ಮಸಾಲ ರೊಟ್ಟಿ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇದಕ್ಕೆ ಚಟ್ನಿ, ಗ್ರೇವಿ, ಆ ಗ್ರೇವಿದೇನಷ್ಟು ಅವಶ್ಯಕತೆ ಬರೋದಿಲ್ಲ, ನಾವೆಲ್ಲ ಇದರಲ್ಲೇ ಹಾಕಿರೋದ್ರಿಂದ. ತುಪ್ಪ, ಮೊಸರು ಅದ್ರ ಜೊತೆ ತುಂಬ ಚೆನ್ನಾಗಿರುತ್ತೆ. ಕೆಲವೊಬ್ಬರಿಗೆ ಚಟ್ನಿ ತಿಂದರೆ ಸಮಾಧಾನ ಅಂತ ಇರುತ್ತೆ, ಸೊ ಅಂಥವ್ರು ಚಟ್ನಿ ಜೊತೆ ಬೇಕಾದರೂ ತಿನ್ಬೋದು. ಬಟ್ ತುಪ್ಪ ಅಥವಾ ಮೊಸರು ಜೊತೆ ಅಂತೂ ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಈ ರೀತಿಯಾಗಿ ಟ್ರೈ ಮಾಡಿ, ನಿಮ್ಮೆಲ್ಲರಿಗೂ ಕೂಡ ಈ ಒಂದು ರೆಸಿಪಿ ಇಷ್ಟ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ಮಿಸ್ ಮಾಡದೆ ಟ್ರೈ ಮಾಡಿ. ಹೋಗಿ ಬರಲಾ? ಬಾಯ್ ಸ್ನೇಹಿತರೆ.